ಮಾಡ್ತಾ ಬರ್ತಾ ಇದ್ದೀವಿ. ಹೌದು, ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಈಗಿನ ಪರಿಸ್ಥಿತಿನಲ್ಲಿ ನಮ್ಮ ಧರ್ಮದಲ್ಲಿ ಎಲ್ಲ ಜಾತಿವಾರು ಎಲ್ಲರಿಗೂ ಹೆಣ್ಣು ಗಂಡು ಅನ್ನೋದು ಸಂಗಾತಿಗಳು ಹುಡುಕೋ ವಿಷಯದಲ್ಲಿ ತುಂಬ ಸಮಸ್ಯೆ ಆಗ್ತಾ ಇದೆ. ಸೊ ಹಾಗಾಗಿ ಒಂದು ಸಾಮೂಹಿಕ ಮಟ್ಟದಲ್ಲಿ, ಒಂದು ದೊಡ್ಡ ಮಟ್ಟದಲ್ಲಿ ಮೇಳ ಮಾಡಬೇಕು ಅನ್ನೋದು, ಸಮಾವೇಶ ಮಾಡಬೇಕು ಅನ್ನೋದು ನಮ್ಮ ಇಂಟೆನ್ಷನ್. ಸೊ ಇದರಿಂದಾಗಿ ಒಂದಷ್ಟು ಜನಗಳಿಗೆ ಹಳ್ಳಿಗಾಡುಗಳಲ್ಲಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿರ್ಬೋದು, ಸೊ ದುಡಿಯುವಂಥ ಎಷ್ಟೋ ವರ್ಗಕ್ಕೆ ಇದರಿಂದ ಸಂಗಾತಿಗಳು ಅಥವಾ ಪಾರ್ಟ್ನರ್ಗಳು ಸಿಗ್ತಾ ಇದ್ದಾರೆ. ಸೊ ಇದರ ಅನುಕೂಲ ಎಲ್ಲರಿಗೂ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ನಿಮ್ಮೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಪ್ರಕಟಣೆಗೆ ಆಹ್ವಾನಿಸಿದ್ದೀವಿ. ಸೊ ಇದು ಬಂದು ಹಿಂದೂ ಧರ್ಮದಡಿ ಬರುವಂಥ ಎಲ್ಲ ಕ್ಯಾಸ್ಟು ಮುಖ್ಯವಾಗಿರುತ್ತೆ. ಎಲ್ಲರನ್ನೂ ಒಟ್ಟಿಗೆ ಕೂರ್ಸ್ಕೊಂಡು ಮಾಡೋದಿಲ್ಲ, ಅವರವರ ಜಾತಿವಾರನೂ ಇರುತ್ತೆ. ಅದರ ನಂತರ ಅಂತರ್ಜಾತಿಗೂ ಕೂಡ ಒಂದು ವೇದಿಕೆ ಇದೆ. ಯಾರ್ಯಾರು ತಮ್ಮ ತಮ್ಮ ಕ್ಯಾಸ್ಟ್ ಅಲ್ಲದೆ ಕೂಡ ಅಂತರ್ಜಾತಿಯಲ್ಲೂ ಕೂಡ ಸಂಬಂಧಗಳನ್ನ ನೋಡಬಹುದು. ಎಷ್ಟೋ ಜನ ಈಗ ನಾವು ಮಾಡ್ತಿರೋ ಎಷ್ಟೋ ಮೇಳಗಳಲ್ಲಿ ಅದು ನಡೀತಾ ಇದೆ. ತುಂಬ ಜನಗಳು ಆ ಜಾತೀಯತೆ ಎಲ್ಲನ ಮೀರಿ ಸಂಬಂಧಗಳನ್ನ ಬೆಸೀತಾ ಇದ್ದಾರೆ. ಅದ್ರ ಜೊತೆಗೆ ರೈತರ ಹೆಣ್ಮಕ್ಳುಗಳಿಗೆ ಅಂಡ್ ತುಂಬ ಬಡತನ ರೇಖೆಯಲ್ಲಿ ಕೆಳಗಡೆ ಇರುವಂಥವ್ರಿಗೆ ವರದಕ್ಷಿಣೆ ಅನ್ನೋ ಪಿಡುಗು ಅನ್ನೋ ಕಾರಣದಿಂದಾಗಿ ಎಷ್ಟೋ ಜನಗಳು ಮದುವೆ ಅನ್ನೋ ವಿಷಯಗಳನ್ನ ಹಿಂದೇಟಾಗ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಏನಾಗುತ್ತೆ ಅಂದ್ರೆ, ತುಂಬಾ ಜನಗಳು ನಮ್ಗೆ ವರದಕ್ಷಿಣೆ ಏನೋ ಬೇಕಾಗಿಲ್ಲ, ಒಳ್ಳೆ ವಧು ಸಿಕ್ಕಿದ್ರೆ ಸಾಕು ಅನ್ನುವಂಥ ಸಾವಿರಾರು ಜನ ಇದ್ದಾರೆ. ಅವರಿಂದಾಗಿ ಕೂಡ ಎಷ್ಟೋ ಜನಗಳಿಗೆ ಅದು ಕಂಕಣ ಭಾಗ್ಯ ಕೂಗ್ ಬರ್ತಾ ಇದೆ. ಇದಿಷ್ಟು ನಮ್ಮ ಉದ್ದೇಶ.
ನಿಮ್ಮ ಹೆಸರು ಹೇಳ್ಕೊಳ್ಳಿ ಸರ್, ಹೆಸರು ಹೇಳಿ.
ಸರ್, ನನ್ನ ಹೆಸರು ಸ್ವಾಮಿ, ಜಿ ಸ್ವಾಮಿ ಅಂತ.
ಯಾವ ಸಂಸ್ಥೆ, ಯಾವ ಸಂಸ್ಥೆ ಏನು?
ಸರ್, ಫ್ಯೂಸ್ ನೆಟ್ವರ್ಕ್ಸ್ ಅನ್ನೋದು ನಮ್ಮ ಸಂಸ್ಥೆಯ ಹೆಸರು.
ಸರ್, ಈಗ ಎಲ್ಲರೂ ಡಿಜಿಟಲೈಸೇಷನ್ ಆಗ್ತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಇದನ್ನ ಮಾಡ್ತಾರೆ.
ಆಧುನಿಕತೆ ಅನ್ನೋದು ಎಲ್ಲ ಕಡೆ ಬೆಳೀತಾ ಇದೆ, ಅದು ನಿಜ. ಬಟ್ ಅದ್ರ ಜೊತೆಗೆ ತುಂಬಾ ಸಮಸ್ಯೆಗಳು ಕೂಡ ಜೊತೆಲಿ ಬರ್ತಾ ಇದೆ. ನೀವು ಆನ್ಲೈನ್ ಅಲ್ಲಿ ಸಿಗುವಂತ ಸಂಬಂಧಗಳಿರ್ಬೋದು, ಅದರಲ್ಲಿ ನೇರವಾಗಿ ಒಂದಿರುತ್ತೆ, ಇಂಡೈರೆಕ್ಟ್ ಅಲ್ಲಿ ಇದ್ದಾಗ ಇನ್ನೊಂದ್ ತರ ಇರುತ್ತೆ. ಇದ್ರ ಜೊತೆಗೆ ನಮ್ಮ ಧರ್ಮದಲ್ಲೇ ಎಷ್ಟೋ ಜನಗಳಿಗೆ ಹೆಣ್ಣು ಗಂಡು ಸಿಗದಿರೋ ಒದ್ದಾಡ್ತಾ ಇದ್ದಾರೆ. ಇದರಲ್ಲಿ ಇಂಟರ್ ರಿಲಿಜನ್ಸ್ ವಿಷಯಗಳು ತುಂಬಾ ಜನ ಫೇಕ್ ಐಡಿಗಳನ್ನ ಹಾಕಿ ಯಾಮಾರಿಸಿ ಸುಮಾರು ವಿಷಯಗಳು ನಡೆಯುತ್ತೆ, ತುಂಬಾ ಕೆಲವೊಂದು ಸಮಸ್ಯೆಗಳು ನಡೀತಾ ಇದಾವೆ. ನೇರ ಭೇಟಿ ನೇರ ಆಯ್ಕೆ ಅಂತ ಬಂದಾಗ ಏನಾಗುತ್ತೆ, ಹಿರಿಯರ ಸಮ್ಮುಖದಲ್ಲೇ ಇದು ನಡೆಯೋದು. ಇದು ಹಳೆ ಮುಂಚೆ ನಡೀತಾ ಇದ್ದಿದ್ದ ಪದ್ಧತಿನೇ. ಮೊದಲಾದ್ರೆ ಸಮಾನ ಯಾವ್ದೋ ಸಭೆ ಸಮಾರಂಭಗಳು ಹಬ್ಬ ಹರಿದಿನಗಳಲ್ಲಿ ಒಟ್ಟಿಗೆ ಸೇರ್ತಾ ಇದ್ರು. ಇವಾಗ ಅದ್ಯಾವುದು ನಡೀತಿಲ್ಲ, ಎಲ್ಲ ಆನ್ಲೈನ್ ಅಲ್ಲೇ ಎಲ್ಲ ಮುಗ್ದೋಗ್ತಾ ಇದೆ. ಸೊ ಈ ರೀತಿ ಆಗೋದ್ರಿಂದ ಒಂದು ನಮ್ಮ ಧರ್ಮದ ಒಂದು ಬಂಧನ ಇನ್ನೊಂದ್ಸರಿ ಎಲ್ಲರೂ ಒಟ್ಟಿಗೆ ಸೇರೋದ್ರಿಂದ ಅದನ್ನ ಇನ್ನೊಂದ್ ಸ್ವಲ್ಪ ಇಂಪ್ರೂವ್ ಮಾಡ್ಬೋದು ಅನ್ನೋದು. ಸೆಕೆಂಡು, ಬಂದಾಗ ಹಿರಿಯರ ಸಮ್ಮುಖದಲ್ಲಿ ಅವ್ರಿಗೂ ಒಂದು ಆಯ್ಕೆ ಇರುತ್ತೆ. ಒಂದು ನೋಡೋ ಜಾಗದಲ್ಲಿ ನೂರಾರು ಜನ ನೋಡ್ತಾರೆ. ಸೊ ಅವರವರ ಇಷ್ಟಾನುಸಾರ ಅವರವರ ಒಪ್ಪಿಗೆ ಪಡೆದು ಹಿರಿಯರು ಇರ್ತಾರೆ, ಅವರು ನೇರವಾಗಿ ನೋಡೋದ್ರಿಂದ. ಮತ್ತೆ ಇನ್ನೊಂದು, ಯಾವ್ದಾದ್ರು ಒಂದು ಮಿಸ್ಟೇಕ್ ಇರುವಂತವ್ರು, ಇದಕ್ ಮುಂಚೆ ಯಾವ್ದಾದ್ರು ಸಮಸ್ಯೆ ಮಾಡ್ಕೊಂಡಿರುವಂತವ್ರು ಕೂಡ ಸಾವಿರಾರು ಜನದ ಎದುರುಗಡೆ ಮುಂದೆ ಬಂದು ನಿಂತ್ಕೊಂಡು ನಾನು ಹಿಂಗೆ, ನಾನು ಈ ತರ ಅಂತ ಹೇಳಕ್ಕೆ ಎದುರ್ತಾರೆ. ಇದರ ಸಮಸ್ಯೆ ಇದ್ದವರು ಕ್ಲಿಯರ್ ಆಗಿ.
ಇದ್ದು ಒಳ್ಳೆ ಮನಸ್ಸಿಂದ ಮದುವೆ ಮಾಡ್ಕೊಳ್ಳೋ ಅನ್ನೋ ಇಂಟೆನ್ಷನ್ ಇರೋರು ಮಾತ್ರ ವೇದಿಕೆಗೆ ಬಂದು ಧೈರ್ಯವಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ಇದು ತುಂಬಾ ಜನಗಳಿಗೆ ಅನುಕೂಲನೇ.
ಸರ್, ಈಗ
ಪ್ರಕಾರ ವಧುಗಳ ಕೊರತೆ ಇಲ್ಲ. ಅದು ನಮ್ಮ ರೇಷಿಯೋ ಏನಿದೆ, 1000 ಜನಕ್ಕೆ 930, 950 ಜನ ಸಂಖ್ಯೆ ಇದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹುಡುಗಿ ಕಡೆ ಹುಡುಗಿ ಎಜುಕೇಟೆಡ್ ಆಗಿ ಇಂಡಿಪೆಂಡೆಂಟ್ ಆಗೋಕೆ ಶುರು ಆದಾಗಿನಿಂದ ಕಾಯೋದಕ್ಕೆ ರೆಡಿ ಇದ್ದಾರೆ, ಕಾಂಪ್ರಮೈಸ್ ಆಗೋಕೆ ರೆಡಿ ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಅದು ವೇಟಿಂಗ್ ಪೀರಿಯಡ್, ನಾನು ಕಾಯ್ತೀನಿ ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ, ನನ್ಗೆ ಇಷ್ಟದವರು, ನಾನು ಇಂಥವರೇ ಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇರೋದ್ರಿಂದ ಅದೊಂದು ಸ್ವಲ್ಪ ರೇಷಿಯೋ ಡಿಫ್ರೆಂಟ್ ಆಗ್ತಾ ಇದೆ ಅಷ್ಟೇ. ಮೇ ಬಿ.
ಸರ್, ಈಗಾಗಲೇ ನೀವು
ಆರ್ಥಿಕ ಸ್ವಾತಂತ್ರ್ಯ ಸಿಕ್ಕಿರೋದ್ರಿಂದ ಆಯ್ಕೆಯ ಸ್ವಾತಂತ್ರ್ಯ ಕೂಡ ಸಿಕ್ಕೋಗಿದೆ.
ಹೌದು, ಹೌದು. ಅದರಿಂದಾಗಿ ಅದನ್ನ ಬಲವಂತ ತಪ್ಪು ಅಂತಾನೆ ಹೇಳಿಕ್ಕಾಗೋದಿಲ್ಲ. ಯಾಕಂದ್ರೆ ಅವರು ಕಷ್ಟಪಟ್ಟು ಓದಿರ್ತಾರೆ, ಅವ್ರ ಸಂಬಂಧಗಳು ಅವ್ರವರೇ ಮ್ಯಾಚ್ ಮಾಡ್ಕೋತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದ್ರಲ್ಲಿ ನಮ್ದು ಯಾವ್ದು ಪಾತ್ರ ಇಲ್ಲ. ಸೊ ಅದು ಮದುವೆ ಮಾಡ್ಕೊಟ್ಟಿದ್ದಕ್ಕೆ ನಮ್ಗೇನು ದುಡ್ಡು ಕೊಡಿ ಅನ್ನೋ ಇಂಟೆನ್ಷನ್ ನಮ್ಗಿಲ್ಲ. ಸಾಧ್ಯವಾದಷ್ಟು ಎಲ್ಲರನ್ನೂ ಒಂದ್ ಕಡೆ ಬೆಸೆಯೋದು, ಒಂದಕ್ಕೆ 100 ಆಪ್ಷನ್ ಕೊಡೋದು ಅಷ್ಟೇ ನಮ್ಮ ಉದ್ದೇಶ. ಅದು ನೇರವಾಗಿ ಕೊಡ್ಬೇಕನ್ನೋದು ನಮ್ಮ ಇಂಟೆನ್ಷನ್ ಅಷ್ಟೇ.
ಅಲ್ಲ, ಅಂದ್ರೆ ಅಲ್ಲಿ ಒಪ್ಪಿಗೆ ಆಯ್ತು ಅಂದ್ರೆ ಮುಂದದ್ದು ಅವ್ರಿಗೆ ಸೇರಿದ್ದು ಅಂತ.
ಅವ್ರಿಗೆ ಸೇರಿದ್ದು ಸರ್, ಯಾವ ಸಂಬಂಧ ಇಲ್ಲ.
ಅವಾಗ ನಿಮ್ಗೂ ಅವ್ರಿಗೂ ಏನು ಸಂಬಂಧ ಇಲ್ಲ.
ಅದು ಖುಷಿ ಆದ್ರೆ ಮದುವೆ ಕರಿಬೋದು ಅಷ್ಟೇ.
ಅಲ್ಲಿ ಆಯ್ಕೆ ಆಗಕ್ ಮಾತ್ರ ಅಲ್ಲಿ ಜಾಗ ಇದು.
ಹೌದು, ಅವರ ಇಷ್ಟಾನುಸಾರ ಅವ್ರಿಗೆ ಬಿಟ್ಟಿದ್ದು ಸರ್.
ಆಯ್ಕೆ ಆದ್ಮೇಲೆ ಅವ್ರು ಹೆಂಗ್ ಮಾಡ್ಕೊಳ್ತಾರೆ, ಏನ್ ಮಾಡ್ತಾರೆ, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು.
ಸರ್, ಈಗ ಇದು ಬರೀ ಹಿಂದೂ ಧರ್ಮೀಯರಿಗೆ ಯಾಕೆ ಸೀಮಿತ ಮಾಡ್ಕೊಂಡಿದ್ದೀರಾ?
ಸರ್ ನಾನು ಹಿಂದೂ ಸರ್, ಹಂಗಾಗಿ ನಾನು ಹಿಂದೂ ಬಗ್ಗೆ ನನಗೆ
ಮುಸ್ಲಿಮ್ಸ್ ಯಾರು
ಅಲ್ಲಲ್ಲ,
ಗೊತ್ತಿರೋದಷ್ಟೇ.
ಇರ್ತಾರೆ?
ಟೋಟಲಿ ಇರೋದೆಲ್ಲ ಹಿಂದೂಗಳೇ. ನೀವು ಇಲ್ಲಿ ಜಾತಿವಾರ ಹಾಕಿದ್ದೀರಿ ಒಂದು,
ಹಿಂದೂಗಳಿಗೆ ಹಿಂದೂಗಳಿಗೆ ಮಾಡಕ್
ಹೌದು
ಆಯಿತಾ? ನಮ್ಮ ಕರ್ನಾಟಕದಲ್ಲಿ ಇರೋದೆಲ್ಲರೂ ಹಿಂದೂಗಳೇ,
ನಮ್ಗೆ ಯಾಕೆ ಮುಸ್ಲಿಮ್ಸ್ ಬಗ್ಗೆ?
ಹೌದು.
ಆಯಿತಾ? ಬೇರೆ ಜಾತಿ ಏನು ಸಂಬಂಧ ಪಡೋದು, ಅವ್ರವ್ರ ಜಾತಿ ಸಂಬಂಧ.
ಸೊ ರಾಜ್ಯ ಮಟ್ಟದಲ್ಲಿ ಹಿಂದೂ ವಧುವರ ಸಮಾವೇಶ ಅಂತ ಅನ್ಕೊಂಡಿದೆ. ಅಂದರೆ ಹಿಂದೂ ಕಮ್ಯುನಿಟಿ ಧರ್ಮದಲ್ಲಿ ಬರುವಂಥ ಎಲ್ಲ ಜಾತಿಗಳವ್ರಿಗೂ ನೇರವಾಗಿ ಒಂದು ಮ್ಯಾಚ್ ಮೇಕಿಂಗ್ ಮೇಳ ಮಾಡ್ತೇವೆ. ಸೊ ಅದ್ರ ಬಗ್ಗೆಯಾಗಿ ಎಲ್ಲರಿಗೂ ತಿಳಿಸ್ಲಿಕ್ಕೋಸ್ಕರ ಇದು ಮಾಡ್ತಾ ಇರುವಂಥ ಕಾರ್ಯಕ್ರಮ ಸರ್.
ಏನೇನು ಮಾಡ್ತಾ ಇದ್ದೀರಾ?
ಇದರಲ್ಲಿ ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂಥ ಎಲ್ಲ ಜಾತಿಯ ವಧು ಮತ್ತು ವರರು ಏನು ಹುಡುಕ್ತಾ ಇದ್ದಾರೆ ಈಗ, ಅವರೆಲ್ಲರಿಗೂ ಒಂದು ಜಾಗದಲ್ಲಿ ನೇರವಾಗಿ ಬರೋಕ್ಕೆ ಹೇಳ್ತೀವಿ. ಸೊ ಅಲ್ಲಿ ಬಂದು ಅವರವರ ಆಯ್ಕೆಗೆ ಅವರವ್ರ ಇಷ್ಟಾನುಸಾರವಾಗಿ ಅವರವರ ಮ್ಯಾಚ್ಗಳನ್ನ ನೋಡ್ಕೊಬೋದು. ಇದರಲ್ಲಿ ಅಂತರ್ಜಾತಿ ವಿವಾಹಕ್ಕೂ ಒಂದು ವೇದಿಕೆ ಇದೆ, ಸೆಕೆಂಡ್ ಮ್ಯಾರೇಜ್ ಅವ್ರಿಗೂ ಒಂದು ವೇದಿಕೆ ಇದೆ. ಮುಖ್ಯವಾಗಿ ಎಲ್ಲ ಜಾತಿ ಹಿಂದೂ ಧರ್ಮದಲ್ಲಿ ಬರೋ ಎಲ್ಲ ಜಾತಿಯವ್ರಿಗೂ ನೇರವಾಗಿ ಅವರವರ ಜಾತಿ ಅನುಸಾರವಾಗಿ ಒಂದು ಸೆಷನ್ ಇರುತ್ತೆ. ಅಲ್ಲಿ ಎಲ್ಲ ಬಂದಿರುವಂಥ ಎಲ್ಲರೂ ಕುಳಿತು ಅವರವರ ಪೇರ್ಗಳನ್ನ ಆಯ್ಕೆ ಮಾಡ್ಕೊಬೋದು. ನೇರ ಭೇಟಿ ನೇರ ಆಯ್ಕೆ ಕಾನ್ಸೆಪ್ಟ್ ಸರ್.
ಅಲ್ಲಿ ಜಾತಿ ಭೇದ ಭಾವ ಏನಿಲ್ಲ ಅಲ್ಲಿ.
ಜಾತಿ ಭೇದ ಭಾವ ಮಾಡಬಾರ್ದು ಅನ್ನೋದು ನಮ್ಮದು ಒಂದು ಇಂಟೆನ್ಷನು. ಸೊ ಅದರಲ್ಲಿ ಜಾತಿಯ ಅನುಸಾರ ನೋಡುವಂಥವ್ರು ಇರ್ತಾರೆ, ಕೆಲವರು ಇಂಟ್ರೆಸ್ಟ್ ಕಾಸ್ಟ್ಗೂ ಇಂಟ್ರೆಸ್ಟ್ ಇರ್ತಾರೆ, ಅವರಿಬ್ರಿಗೂ ಅಲ್ಲಿ ವೇದಿಕೆ ಇರುತ್ತೆ. ಅದರಲ್ಲಿ ಭೇದ ಭಾವ ಅಂತ ಯಾವುದು ಬರೋದಿಲ್ಲ.
ಬರೀ ಹಿಂದೂ ಧರ್ಮದ ಮಾತ್ರ ಮಾಡ್ತಾ ಇದ್ದಾರೆ.
ಹಿಂದೂ ಧರ್ಮದ ಮಾತ್ರ ಸರ್.
ಇದಕ್ಕೇನು ಚಾರ್ಜಸ್ ಏನಾಗಿದೆ ಸರ್?
ಸರ್ ಎಂಟ್ರಿ ಫೀಸ್ ಇರುತ್ತೆ ಸರ್.
ಎಷ್ಟಿದೆ ಸರ್?
ಬೇಸಿಕ್ಕಾಗಿ 1500 ರುಪೀಸು ಹುಡುಗರಿಗೆ, ಹುಡುಗಿಯರಿಗೆ 500 ರುಪೀಸ್
ಏನು ಸರ್ ಆ ಥರ ಡಿಫ್ರೆನ್ಸ್ ಹುಡುಗರಿಗೆ ಯಾಕೆ ಆ ಥರ ಚಾರ್ಜಸ್?
ಸರ್. ಆ್ಯಕ್ಚುಲಿ ನಿಮಗೆ ಗೊತ್ತು ಪ್ರೆಸೆಂಟಾಗಿ ಏನು ಸಿಚುವೇಶನ್ ನಡೀತಾ ಇದೆ ಅಂತ. ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಬರಲಿ ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ. ಹುಡುಗರುಗಳಿಗೆ ಆದಷ್ಟು ಸಂಗಾತಿಗಳು ಸಿಗಲಿ. ಈಗ ಎಷ್ಟೋ ಜನ ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಪಾರ್ಟ್ನರ್ಗಳಿಗೆ ಸಿಗ್ದಿರ ಅನ್ನೋ ಕಾರಣಕ್ಕೆ. ಸೊ ಹೆಣ್ಮಕ್ಳ ಸಂಖ್ಯೆ ಮತ್ತು ಹಳ್ಳಿಯಿಂದ ಬಂದವ್ರಿಗೆ ಆದಷ್ಟು ಇನ್ನು ಬಡ ರೈತರ ಮಕ್ಕಳು ಮತ್ತು ಬಡವರು ಅನ್ನೋ ವಿಚಾರಗಳಲ್ಲಿ ಎಲ್ಲರಿಗೂ ಫ್ರೀ ಇರುತ್ತೆ. ಸೊ ಒಂದು 200 ರೂಪಾಯಿ ಮಾತ್ರ ಅಪ್ಲಿಕೇಶನ್ ಸರ್, ಇದು ಆ್ಯಪ್ ಡೆವಲಪ್ ಮಾಡೋ ಥರ ಕಾನ್ಸೆಪ್ಟ್ ಅಲ್ಲ ಇದು ನಮ್ಮದು.
ಇದಕ್ಕೆ ಆ್ಯಪ್ ಏನೋ ಡೆವಲಪ್ ಮಾಡಿದ್ದೀರಾ ನಿಮ್ದು?
ಆ್ಯಕ್ಚುಲಿ ನಾವು ಮುಂಚೆ ಮಾಧ್ಯಮದಲ್ಲೇ ಕೆಲಸ ಮಾಡ್ಕೊಂಡಿದ್ದೀವಿ. ಸೊ ಆ್ಯಪ್ ಅನ್ನೋದು ತುಂಬ ಮ್ಯಾಟ್ರಿಮೋನಿ ಸಂಸ್ಥೆಗಳಿದ್ದಾವೆ, ಅದರಲ್ಲಿ ತುಂಬ ಫೇಕ್ ಇರ್ಬೋದು ಮತ್ತು ಇಂಟರ್ ರಿಲಿಜನ್ಸ್ದು ಆ ಥರದ್ದೆಲ್ಲ ತುಂಬ ಸಮಸ್ಯೆಗಳಿದೆ.
ಕನ್ನಡವಾ?
ಸೊ ಹಾಗಾಗಿ ಇದು ಬಂದು ನೇರ ಭೇಟಿ ನೇರ ಆಯ್ಕೆ ಅನ್ನೋ ಕಾನ್ಸೆಪ್ಟು. ನೇರವಾಗೇ ಬರಬೇಕು ಎಲ್ಲರೂ, ವಿತ್ ಫ್ಯಾಮಿಲಿ ಸಮೇತ ಬರ್ತಾರೆ, ಸಿಂಗಲಾಗಿ ಯಾರೂ ಬರೋಂಗಿಲ್ಲ. ಕುಟುಂಬದ ಹಿರಿಯರ ಸಮ್ಮುಖದಲ್ಲಿ ಅವರವರ ಪಾರ್ಟ್ನರ್ನ ಅವರು ಆಯ್ಕೆ ಮಾಡ್ಕೊಬೋದು. ಒಂದು 10 ಅಲ್ಲ 100 ಆಪ್ಷನ್ ಸಿಗುತ್ತೆ, ಎದುರುಗಡೆನೇ ಬಂದಿರ್ತಾರೆ. ಅವ್ರ ಇಷ್ಟಾನುಸಾರವಾಗಿ ಅವ್ರಿಗೆ ಏನು ಮ್ಯಾಚ್ ಆಗುತ್ತೋ ಅಂಥವ್ರನ್ನ ಆಯ್ಕೆ ಮಾಡ್ಕೊಳ್ತಾರೆ.
Thank you.
Thank you.